Guys, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಬಿಗ್ ಬಾಸಿಗೆ ಸಂಬಂಧಪಟ್ಟಂತೆ ಅಪ್ಡೇಟನ್ನು ಬರ್ತಾ ಇರ್ತದೆ, ಪ್ರೋಮೋಗಳ ಅಪ್ಡೇಟು, ಅದನ್ನು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಡೈರೆಕ್ಟ್ ವಿಷಯಕ್ಕೆ ಬರೋಣ. ಬಿಗ್ ಬಾಸ್ನವರು ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಇವಾಗ ಫಿನಾಲೆ ಹತ್ರ ಬರ್ತಾ ಇರೋದ್ರಿಂದ ಮನೆಯೊಳಗೆ ಬಿಗ್ ಬಾಸ್ನವರು ತುಂಬಾನೇ ಕಿಚ್ಚು ಹಚ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇವತ್ತಿನ ಪ್ರೋಮೋದಲ್ಲಿ ಯಾವ ಕಿಚ್ಚು ಯಾರಿಗೆ ಸುಡಲಿದೆ ಅಂತ ಹೇಳಿ ಒಂದು ಟೈಟಲ್ ಅನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಪ್ರೋಮೋದಲ್ಲಿ ನಾಮಿನೇಷನ್ ಪ್ರಕ್ರಿಯೆಯನ್ನು ಮುಂದುವರಿಸಿದ್ದಾರೆ. ಒಂದು ಟೇಬಲ್ ಕೊಟ್ಟಿರ್ತಾರೆ, ಅದರಲ್ಲಿ ಎಲ್ಲರ ಫೋಟೋವನ್ನು ಇಟ್ಟಿರ್ತಾರೆ. ಹಾಗೆ ಮುಂದ್ಗಡೆ ಒಂದು ಕುಂಡ ತರ ಇಟ್ಟು ಅದರಲ್ಲಿ ಬೆಂಕಿಯನ್ನು ಮಾಡಿರ್ತಾರೆ. ಆ ಬೆಂಕಿಯಲ್ಲಿ ಯಾರಿಗೆ ನಾಮಿನೇಟ್ ಮಾಡ್ತೀರಾ ಅದನ್ನ ಕಾರಣ ಹೇಳಿ ಬೆಂಕಿಗೆ ಹಾಕುವಂತದ್ದು ಫೋಟೋನ. ಸಂಗೀತ ಅವರು ಪ್ರತಾಪ್ ಹೆಸರು ತಗೊಳ್ತಾರೆ. ಹಾಗೆ ವಿನಯ್ ಕೂಡ ಪ್ರತಾಪ್ ಹೆಸರು ತಗೊಂಡಂಗೆ ಕಾಣ್ತಾ ಇದೆ, ಬಟ್ ಅವ್ರ ಹೆಸರು ಹೇಳಿಲ್ಲ. ಆದ್ರೆ ಅವ್ರ ಫೋಟೋನ ಬೆಂಕಿಗೆ ಹಾಕಿದ್ದು ಕಾಣಿಸಿದ್ದಾರೆ. ಕಡೆಗೆ ತನಿಷಾ ಅವರು ಹಾಗೆ ತುಕಾಲಿ ಸಂತೋಷ್ ಅವರು ಕಾರ್ತಿಕ್ ಅವ್ರ ಹೆಸರು ತಗೊಂಡಾರೆ. ಸಂಗೀತ ಅವರು ಕಾರಣ ಹೇಳ್ತಾರೆ ಪ್ರತಾಪ್ ನಾಮಿನೇಟ್ ಮಾಡಿದ್ದು, ಪ್ರತಾಪ್ ಮುಂಚೆ ಇದ್ದ ಪ್ರತಾಪ ಬೇರೆ, ಇವಾಗ ನಡ್ಕೊಳ್ತಿರುವ ರೀತಿನೇ ಪ್ರತಾಪಿನ ಚೇಂಜ್ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ತನಿಷಾ ಹೇಳ್ತಾರೆ ನನಗೆ ತನಿಷಾ ಕಾರ್ತಿಕ್ ಅವ್ರಿಗೆ ನಾಮಿನೇಟ್ ಮಾಡಿರ್ತಾರೆ. ಮತ್ತೆ ತನಿಷಾ ಅವರು ಹೇಳ್ತಾರೆ ನನಗೆ ಹಾರ್ಟಿಗೆ ಚುಚ್ಚಿದ್ರೆ ನಾನು ಅವ್ರನ್ನ ಸುಟ್ಟು ಬೂದಿನೇ ಮಾಡಿ ಪುಡಿ ಪುಡಿ ಮಾಡಿಬಿಡ್ತೇನೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ತುಕಾಲಿ ಸಂತೋಷ್ ಅವರು ಕಾರ್ತಿಕ್ ಅವರಿಗೆ ನಾಮಿನೇಟ್ ಮಾಡಿದ್ದಾರೆ, ಆದ್ರೆ ಅವ್ರ ಕಾರಣ ಹೇಳ್ತಾರೆ ಅವ್ರ ಪರ್ಫಾರ್ಮೆನ್ಸ್ ಎಲ್ಲೋ ಡೌನ್ ಆಗಿದೆ ಅಂತ ಹೇಳ್ತಾರೆ. ಸೊ ಗೈಸ್, ಸದ್ಯಕ್ಕೆ ಮನೆಯಲ್ಲಿ ತುಂಬಾನೇ ಬೆಂಕಿ ಹಚ್ಕೊಳ್ತಾ ಇದೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಹಚ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದು ಫಿನಾಲೆ ವಾರ ಹತ್ರ ಬರ್ತಾ ಇದೆ. ಮುಂದಿನ ವಾರ ಒಂದೇ ಕಿಚ್ಚನ ಪಂಚಾಯತಿ ನಡೆಯೋದು, ಅದ್ರಗಿಂತ ಮುಂದಿನ ವಾರ ಡೈರೆಕ್ಟ್ ಫಿನಾಲೆ ಇರ್ಬೇಕು ಮೋಸ್ಟ್ಲಿ. ಹಾಗೆ ನಿಮ್ಗೆ ಏನ್ ಅನಿಸ್ತು, ಮುಂದಿನ ವಾರ ಯಾರು ಹೋಗ್ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಕಮೆಂಟ್ಗಳು ಬರ್ತಾ ಇದಾವೆ. ಏನಪ್ಪಾ ಅಂತಂದ್ರೆ ಸಂಗೀತ ಅವರಿಗೀಗ ಪ್ರತಾಪ್ ಅವರ ಅವಶ್ಯಕತೆ ಮುಗೀತು, ಡೈರೆಕ್ಟ್ ಟಿಕೆಟ್ ಫಿನಾಲೆ ಸಿಕ್ಕಿದೆ ಅವರಿಗೆ ಅಂತ ಹೇಳ್ಕೊಂಡು ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಗೈಸ್, ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾಗಿ ಸಪೋರ್ಟ್ ಮಾಡ್ತಾ ಇರಿ. Love you all.